ಓಕೆ, ಸ್ವಂತ ಕಂಪನಿ ಕಲ್ಕೇರಿಗೆ ಬಂದಿತ್ತು.
ಸ್ವಂತ ಕಂಪ್ನಿ ಅಂತ ಸ್ವಂತ
ಭಾಗ ಐದನ್ನು ಮತ್ತೆ ಮುಂದುವರಿಸ್ತಾ ಇದ್ದೀವಿ.
ಸ್ವಂತ ಬಂಡವಾಳ ಅಂದ್ರೆ ಸ್ವಲ್ಪ ಮಟ್ಟಿಗೆ ಸ್ವಂತ ಬಂಡವಾಳ.
ಹಾಂ ಹ್ಞೂ
ಆ ಬಂಡವಾಳ ಅಂದ್ರೆ ಈ ಥಿಯೇಟ್ರ್ ಮೇಲ್ಗಡೆ ಒಂದಿಷ್ಟು ಛತ್ ಅರಿವಿ ಬರ್ತದೆ, ಥಿಯೇಟ್ರು ಪೋಲ್ಸು ಇವೆಲ್ಲ ಸ್ವಂತ ಮಾಡಿದೆವು.
ಹ್ಞೂ
ಇನ್ನೊಬ್ರು ನಮಗೆ ಅಕ್ಕಲ್ಕೋಟ್ ತಾಲೂಕು ನಾಗಣಸೂರ ಅಂತ ಬರ್ತದೆ, ಅವರು ನಮ್ಗೆ ಬಹಳ ಬೇಕಾದವರು, ಅವರು ಬಹಳ ಹತ್ರದವರು.
ನಾ ಹ್ಞೂ ಹಾಂ
ಅವರು ನಮ್ಗೆ ಸಹಾಯ ಮಾಡಿದರು. ಅಂದ್ರೆ ಸಹಾಯ ಮಾಡಿದ್ರು ಅಂದ್ರೆ ಅವರು ಥಿಯೇಟ್ರ್ ಸೀನ್ರಿ ಸೀನ್ರಿ ಇರ್ತದೆ, ಸೀನ್ರಿ, ಪಡದೆ, ಲೈಟು, ಜನ್ರೇಟ್ರಿ ಇವನ್ನೆಲ್ಲ ನಮ್ಗೆ ಕೊಟ್ರು ಅವಾಗ ಯಾವ ಬಾಡಿಗೆ ಇಲ್ಲದೆ ಭಾಳ ಆತ್ಮೀಯರು.
ಹಾಂ
ಅದನ್ನ ತಗೊಂಡು ಒಂದು ವರ್ಷ ನಾವು ತಿರುಗಾಟ ಮಾಡಿದೆವು ಅದ್ರ ಮೇಲೇನೆ.
ಹ್ಞೂ
ಆ ಕಲಿಕೇರಿಯಿಂದ ನಾವು ಸೀದಾ ಎರಡನೆಯ ಕ್ಯಾಂಪು ಅಂದ್ರೆ ಹಾರ್ಕೋಡ ಅಂತ ಬರ್ತದ.
ಹಾರ್ಕೋಡ. ಹ್ಞೂ
ಕಲ್ಯಾಣ ಕರ್ನಾಟಕದ ಒಂದು ಬಸವ ಕಲ್ಯಾಣ ತಾಲೂಕಿನಲ್ಲಿ ಒಂದು ಸುಕ್ಷೇತ್ರವಾದಂಥ ಹಾರ್ಕೋಡ ಬಹಳ ಅದ್ಭುತವಾದಂಥ ಒಂದು ಮಠ.
ಹಾಂ ಹಾಂ
ಈಗಿರುವ ಗುರುಗಳು ಚನ್ನವೀರ ಶಿವಾಚಾರ್ಯರು ಅಂತ ಹೇಳಿ
ಚೆನ್ನಾಗಿ
ಹಾಂ
ಆ ಊರು ಹಿರಿಯರು ನಮ್ಗೆ ಕಲಿಕೇರಿಯಿಂದ ಕರ್ಕೊಂಡು ಹೋದ್ರ. ಅಲ್ಲಿ ಅಲ್ಲಿ ಕರ್ಕೊಂಡು ಹೋಗಿ ಕ್ಯಾಂಪ್ ಮಾಡಿದರು.
ಹಾಂ
ನಾನು ನಮ್ಮೂರು ನೋಡಕ್ ಬರ್ರಿ ಅಂತ ಅವ್ರು ಅಂದರು. ನಾನು ಹೋದೆ, ಬಸ್ನಾಗ ಹೋದೆ.
ಹಾಂ
ಸಣ್ಣ ಊರ, ಮಠ ಇತ್ತು. ಈ ಯಾವ ಜಾತ್ರೆ, ಇದು ಹೆಂಗೆ ಮಾಡ್ಬೇಕು, ಇದು ಜಾತ್ರೆ ಇದೇನಾಗುತ್ತೆ ಅನ್ನುವಂಥ ಕಲ್ಪನೆ ನಮಗೆ ಬಂತು.
ಹಾಂ
ನಿಮ್ಗೆಲ್ಲ ಸೌಕರ್ಯಗಳನ್ನ ಮಾಡಿಕೊಡ್ತೀವಿ, ಎಲ್ಲ ಪುಕ್ಕಟ್ಟೆ, ಏನೂ ಇಲ್ಲ, ಜಾಗ ಪುಕ್ಷಟಿ ಎಲ್ಲ ಪುಕ್ಷಟಿ ಎಲ್ಲ ಅಷ್ಟು ಆಯಿತು. ಆ ಪ್ರಕಾರ ನಾವು ಅಲ್ಲಿ ಹೋದೆವು.
ಹಾಂ
ಹೋಗಿ ಕ್ಯಾಂಪ್ ಮಾಡಿದೆವು. ಕ್ಯಾಂಪ್ ಮಾಡಾಗ ಒಳ್ಳೆ ಚೆನ್ನಾಗಿ ಆಯ್ತು, ಕಲೆಕ್ಷನ್ನ ಚೆನ್ನಾಗಾಯಿತು. ಅಲ್ಲಿ ಗುರುಗಳು ಇನ್ನ ಪಟ್ಟಕ್ಕೆ ಆಗಿದ್ದಿಲ್ಲ, ಆಗಿದ್ರೇನು ಆಗಿದ್ದು ಹ್ಞೂ ಬೆಳವಣಿಗೆ ಆಗಿದ್ದಿಲ್ಲ.
ಹಾಗೆ ಪಟ್ಟದ ಆಗಿದ್ರು, ಇನ್ನೂ ಬೆಳವಣಿಗೆ ಆಗಿದ್ದಿಲ್ಲ.
ಆ ಸಂದರ್ಭದಲ್ಲಿ ನಮ್ಮ ಕಂಪನಿ ಕುಮಾರೇಶ್ವರ ನಾಟಕ ಸಂಘ ಹಾನಗಲ್ ಕಂಪನಿ ಅಂದ್ರೆ ಭಾಳ ಎಲ್ಲಿಲ್ಲದ ಪ್ರೀತಿ ಅವ್ರಿಗೆ. ಏನು ಕಂಪನಿ ಮ್ಯಾಗ ನಮ್ಮ ಮ್ಯಾಗ ಭಾಳ ಭಾಳ ಪ್ರೀತಿ. ಅಲ್ಲಿ ಒಳ್ಳೊಳ್ಳೆ ನಾಟಕಗಳನ್ನು ಆಡಿ ಹೆಸರು ಮಾಡಿದೆವು.
ಹಾಂ
ಒಂದು ತದನಂತರ ಅದೇ ಊರ್ ಜಾತ್ರೆಗೇನೆ ಮತ್ತೆ ಎರಡನೇ ಕ್ಯಾಂಪ್, ಎರಡು ಮತ್ತೆ ಬೇರೆ ಬೇರೆ ತಿರುಗಾಟ ಮಾಡಿದೆವು. ಅಮ್ಮಣಿಗೆ ಜಾತ್ರೆ ಮಾಡಿದೆವು, ತಿಂತಿನಿ ಮೌನೇಶ್ವರ ಜಾತ್ರೆ ಮಾಡಿದೆವು. ಹಿಂಗೆಲ್ಲ ಬೇರೆ ಬೇರೆ ಜಾತ್ರೆಗಳನ್ನ ಅವಾಗೆಲ್ಲ ಭಾಳ ಖರ್ಚು ಭಾಳ ಕಡಿಮೆ, ಕಲಾವಿದರ ಸಂಬಳನೂ ಕಡಿಮೆ.
ಹಾಂ
ಸಂಬಳ ನಾವು ಅವ್ರಿಗೆಲ್ಲ ಕಲಾವಿದರಿಗೆ ಕೊಡ್ತಿದ್ದೇ ಇಲ್ಲ ಆವಾಗ, ಕಷ್ಟ. ಮಾಲೀಕರದ್ದು ಸ್ವಲ್ಪ ಕಾಲ ಇತ್ತು ಅವಾಗ. ಈಗೆಲ್ಲ ಕಲಾವಿದರ ಕಾಲ ಅದ, ಒಳ್ಳೇದು. ಮುಂದೆ ನಾವು ಎರಡನೇ ಕ್ಯಾಂಪ್ ಮಾಡಿ ಗೌರಿ ಹೋದಳು ಗಂಗೆ ಬಂದಳು ನಾಟಕ ಮಾಡಿದೆವು. ಅಲ್ಲಿ ಒಳ್ಳೆ ಒಂದು ನಾಟಕ ಅದು, ಎಸ್ ಎಂ ಖೇಡ್ಗಿ ಅವ್ರದ್ದು.
ಹಾಂ ಹಾಂ
ಆ ನಾಟಕ ಪ್ರದರ್ಶನ ಆಯಿತು, ಒಳ್ಳೆ ಚೆನ್ನಾಗಿ ಕೊಡ್ತೀವಿ. ಇಡೀ ಜಾತ್ರೆ, ಇಡೀ ನಮ್ಮ ಸೀಸನ್ ಎಲ್ಲ ಒಳ್ಳೆ ಚೆನ್ನಾಗಿ ಬಂತು. ಹಾಗೆ ಒಂದು ವರ್ಷ ಆದ ನಂತರ ಮುದೇನೂರು ಅಂತ ಬರ್ತದ, ಅಲ್ಲಿ ಹೋಗಿದ್ದೆ. ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಿದ್ರು ಅವರೆಲ್ಲ, ಫ್ರೀ ಕೊಡ್ತಿದ್ರು ಅವಾಗ, ಜಾಗ ಫ್ರೀ, ಸೌಕರ್ಯ ಎಲ್ಲ ಮಾಡಿ. ಅಲ್ಲೇನೆ ನಾವು ಹೊಸ ಸೀನ್ರಿ ಬರೆಸ್ದೆವು, ಅಲ್ಲೇನೆ ಒಂದು ಒಳ್ಳೆ ಹೊಸ ಜನರೇಟಿ ಜನರೇಟಿ ತಗೊಂಡೆವು. ಆಮೇಲೆ ಮುಂದೆ ಕನಕಗಿರಿ ಜಾತ್ರೆಗೆ ಎಲ್ಲ ಪರ್ಫೆಕ್ಟ್ ಆಗಿ ನಮ್ಮ ಸಾಮಾನುಗಳು ಆದವು. ಅಷ್ಟೊತ್ತಿಗೆ ಅವರು ಸಾಮಾನುಗಳನ್ನು ಹೇರಿಸಿ ಅವ್ರ ಊರಿಗೆ ಕಳಿಸ್ತೇವೆ. ನಮ್ಮ ಬಸಲಿಂಗಪ್ಪ ಈ ಬುತ್ತಿ ಅಂತ ಅವ್ರ ಊರಿಗೆ ಕಳಿಸ್ತೇವೆ.
ಹ್ಞೂ.
ನಂತರ ನಾವು ಸ್ವಂತ ಸಾಮಾನದಲ್ಲಿ ನಮಗ್ ಬೇಕಾಗಿದ್ದೇನಂದ್ರೆ ಕುರ್ಚಿ, ಕುರ್ಚಿಗಳು ಇದ್ದಿದ್ದಿಲ್ಲ.
ಹಾಂ
ಆ ಗೋಗಲ್ ಜಾತ್ರೆ ಅಂತ ಮಾಡಿದೆವು.
ಹಾಂ
ರಾಮದುರ್ಗ ದೇವದುರ್ಗ ಇದರಲ್ಲಿ ಒಂದು ಗೋಗಲ್ ಜಾತ್ರೆ ಅಂತ ಅಲ್ಲಿ ಬರೋಕ ಅಷ್ಟು ಇಷ್ಟು ಏನೇನೋ ಮಾಡಿ ನಮ್ಮ ಅಣ್ಣವ್ರ ಕಡೆ, ನಮ್ಮ ಅಣ್ಣವ್ರು ಇಷ್ಟು ಇಲ್ಲಿ ಸೆಟಲ್ಮೆಂಟ್ ಆಗಿಬಿಟ್ಟಿದ್ರ ಪ್ರೆಸ್ಗೆ, ಈಗೇನು ಲಲಿತ ಕಲಾ ನಡೀತದೆ ಅವ್ರ ಕಡೆ ಇಷ್ಟು ಇವ್ರಿಗಿಷ್ಟು ಏನೋ ದುಡ್ಡು ಒಂದ್ ಎರಡು ನೂರು ಕುರ್ಚಿ ಮಾಡಿದೆವು.
ಹಾಂ
ಹಂಗೆ ತಿರುಗಾಟ ನಡೀತು. ಸಾಮಾನುಗಳು ಒಳ್ಳೆ ಒಳ್ಳೆ ಸಾಮಾನುಗಳನ್ನು ಮಾಡ್ಕೊಂತ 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 ಒಂದು ಮೂರ್ನಾಲ್ಕು ವರ್ಷ ಕಳೆದೆವು. ಆ ಮೂರ್ನಾಲ್ಕು ವರ್ಷ ಕಳೆದು ಆ ಮಾಲಿಂಗ್ಪುರ್ ಕ್ಯಾಂಪಿಗೆ ಬಂದೆವು ನಾವು.
ಹಾಂ.
ಮಾಲಿಂಗ್ಪುರ್ ಕ್ಯಾಂಪ್ ಏನ್ ಬಂದೆವು, ಒಂದು ನಾಟಕ ಅದು ಕಿವುಡು ಮಾಡಿದ ಕಿತಾಪತೆ ಸಾಳುಂಕೆ ಅವ್ರದ್ದು.
ಕಿತಾಪತಿ.
ಅದು ಮೂಲತಃ ತಾಳಿ ಕರಾರು ನಾಟಕ ಅದ್ರ ಹೆಸರು.
ಹ್ಞೂ.
ಕಿವುಡು ಮಾಡಿ ಕಿತಾಪತಿ ಅಂತ ಎಲ್ಲರೂ ಆಡ್ತಾರ. ಆ ನಾಟಕವನ್ನು ಬಹಳ ಅದ್ಧೂರಿಯಾಗಿ ಭರ್ಜರಿ ಕಲೆಕ್ಷನ್ ಆಯ್ತು ಅಲ್ಲಿ.
ಹಾಂ
ಬಹಳ ಕಲೆಕ್ಷನ್ ಆಯ್ತು. ಅಷ್ಟೊತ್ತಿಗೆ ಸಾಲ ಮಾಡಿದ್ದೇವು ನಾವು ಬಹಳ, ಏನು ಎಲ್ಲಾ ಸಾಲಗಳು.
ಅಂದ್ರೆ ಹತ್ತು ಕ್ಯಾಂಪ್ಗಳು ಲಾಸ್ ಆಗಿ ಬಂದಿದ್ದೆವು.
ಹಾಂ. ಹತ್ತು ಲಾಸ.
ಹ್ಮ್
ಹತ್ತು ಕ್ಯಾಂಪು ಅಂದ್ರೆ ಒಂದು ಒಳ್ಳೆ ರೀತಿಯಿಂದ ನಡೆದ ನಾಟಕ ಇಪ್ಪತ್ತೆರಡು ದಿವಸಕ್ಕೆ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿಸ್ಬಿಟ್ರು ನಮ್ಮ ಬಾಗಲಕೋಟೆಗೆ.
ಹ್ಞೂ.
ಇದು ತೊಂಬತ್ತೊಂಬತ್ತನೇ ಇಸ್ವಿ ಆ ಆಗಸ್ಟ್ ತಿಂಗಳು, ಜುಲೈ ಜುಲೈಗೆ ಪ್ರಾರಂಭ ಮಾಡಿದ್ವಿ.
ಹಾಂ. ಹ್ಞೂ. ಹಾಂ
ಜುಲೈಗೆ ಲೈಸೆನ್ಸ್ ಕ್ಯಾನ್ಸಲ್. ಅಲ್ಲಿ ಅನೇ ಅಲ್ಲಿಯ ನಮ್ಮ ತಪ್ಪಿಲ್ಲ ಅದು, ಅಲ್ಲಿ ಅವರವರೊಳಗಿನ ಒಂದು ಇದು ನಮ್ಮ
ಹಾಂ
ವೈಷಮ್ಯ.
ಲೈಸೆನ್ಸ್ ಕ್ಯಾನ್ಸಲ್ ಆಯಿತು. ಅದರ ಪ್ರಭಾವ ಏನಾಯ್ತು ಅಂದ್ರೆ ಮುಂದೆ ಹತ್ತು ಕ್ಯಾಂಪ್ಗಳು ಲಾಸನ್ನು ಅನುಭವಿಸಿ ಮತ್ತೊಮ್ಮೆ ತಲೆ ಎತ್ತುತ್ತೀವೋ ಇಲ್ಲೋ ಅನ್ನೋ ಪರಿಸ್ಥಿತಿಗೆ ಬಂದುಬಿಟ್ಟಿದೆ. ಆ ಪರಿಸ್ಥಿತಿ ನಾವು ಎರಡ್ ಸಾವಿರನೇ ಇಸ್ವಿಯಲ್ಲಿ ಮಾಲಿಂಗ್ಪುರ್ ಕ್ಯಾಂಪ್ ಮಾಡಿದ್ವಿ. ಅದು ನಮ್ಮ ಕೈ ಹಿಡಿತು.
ಹಾಂ
ಮಾಲಿಂಗ್ಪುರ್ ಒಳ್ಳೆ ಕ್ಯಾಂಪ್ ಆಯ್ತು ನಮಗೆ, ಬಹಳ ಚೆನ್ನಾಗಾಯ್ತು. ಅಲ್ಲೇ ಒಂದು ಸಂಕಲ್ಪ ಮಾಡ್ಕೊಂಡೆವು, ಏನು ಅಂದ್ರೆ ನಮ್ಮ ಪುಟ್ಟರಾಜ ಗುರುಗಳ ಒಂದು ತುಲಾಭಾರ ಮಾಡ್ಬೇಕು ಅನ್ನುವಂಥದ್ದು.
ಹಾಂ.
ಅಲ್ಲಿ ಆ, ಸಂಕಲ್ಪ ಮಾಡ್ಕೊಂಡು ಸೀದಾ ನಾನು ವೀರೇಶ್ವರ ಪುಣ್ಯಾಶ್ರಮಕ್ಕೆ ಹೋದೆ. ಅಲ್ಲಿ ಹಿಡಿಕಿಮಠ ಶಾಸ್ತ್ರಿಗಳಿದ್ರು, ಅವನ್ನೆಲ್ಲ ಜವಾಬ್ದಾರಿ ಅವರೇ ಮ್ಯಾನೇಜ್ಮೆಂಟು. ಅವ್ರನ್ನ ಕೇಳಿದೆ, ಅಜ್ಜೋರ್ ಕಡೆಯಿಂದ ಒಪ್ಸಿದ್ರು.
ಹ್ಞೂ.
ಅಜ್ಜೋರು ಕೂಡ ಬಂದರು.
ಹಾಂ
ಬಂದಾಗ ಅಲ್ಲಿ ಮಾಲಿಂಗ್ಪುರ್ ಕ್ಯಾಂಪು ಮಾಲಿಂಗ್ಪುರ್ ಕ್ಯಾಂಪ್ ನಡೀತು. ಅವ್ರ ತುಲಾಭಾರ, ನಮ್ಮದು ಬದುಕು ಬಂಗಾರವಾಯಿತು ನಾಟಕ ಇತ್ತು ಅವಾಗ.
ಹಾಂ
ಬದುಕು ಬಂಗಾರವಾಯಿತು ನಾಟಕ ಅವ್ರದ್ದು ಸಾಯಂಕಾಲ ಎಲ್ಲ ಪ್ರದರ್ಶನ ಆಯಿತು, ತುಲಾಭಾರ ಆಯಿತು. ಅಷ್ಟೊತ್ತಿಗೆ ನನ್ನ ಹೆಂಡತಿನೂ ಬಂದಿದ್ಲಲ್ಲಿ ಅವಾಗ. ಅಲ್ಲಿ ನನ್ನ ಹೆಂಡತಿ ನನ್ನ ಮಗನೂ ಕೂಡ ಅಲ್ಲಿ ಬಂದಿದ್ದ. ಮತ್ತು ಅದ್ರ ಜೊತೆನೆ ಭಾಳ ಜನರಿಗೆ ಒಂದಿಷ್ಟು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡು ತುಲಾಭಾರ ನಡೀತು. ತುಲಾಭಾರ ನಡೆದಾಗ ಅಜ್ಜೋರು ಪುಟ್ಟರಾಜ ಅಜ್ಜೋರು ಶೇಖ್ ಸಾಬ ಅಂತಿದ್ರು ನನಗವರು.
ಹ್ಮ್
ಶೇಖ್ ಸಾಬ ಮನೆಯವ್ರಿಲ್ಲಾನು ಅಂತ ಕ ಅಂದ್ರು ಅವಾಗ.
ಹಾ
ಅವಾಗ ಸ್ಟೇಜ್ ಮ್ಯಾಗ ಕರೆದ್ರು. ಅವಾಗ ತುಲಾಭಾರ ಮಾಡಾಗ ಮನೆಯವರು ಅಂತ ಅಂದಾಗ ಅವಾಗ ನನಗೂ ಮನೆಯವರು ಅಂತ ಇದ್ರಾಗ ಬಂತು ತಲೆಯಾಗ. ಅಲ್ಲಿ ತನ ಅವ್ರನ್ನೆಲ್ಲ ಮರೆತು ಬಿಟ್ಟಿದ್ದೆ ನಾನು.
ಹಾ
ಆ ಆ ಸ್ಥಿತಿ ಒಳಗೆ ಹಂಗ ಆಗ್ಬಿಟ್ಟಿತ್ತು. ನಾವು ಹತ್ತತ್ತು ವರ್ಷ ಅವ್ರನ್ನೆಲ್ಲ ಬಿಟ್ಟು ಹ್ಞೂ ರಂಗಭೂಮಿ ಬೆನ್ನು ಹತ್ತಿತ್ತು ಅದು ಏನ್ರಿ ಬೆನ್ನು ಹತ್ತಿ ಅಲ್ಲಿ ಅಜ್ಜೋರು ಎಲ್ಲ ಕರೆಸಿ ಮತ್ತೆಲ್ಲ ಕರೀರಿ ಅಂತ ಹೇಳ್ಕೇಸಿ ಕರೆದು ಒಂದು ಆಶೀರ್ವಾದ ಮಾಡ್ರಿ, ಒಳ್ಳೆ ನಡ್ಸ್ಕೊಂತ ಹೋದ್ರೆ ಚಲೋ ಆಗತ್ತಾ ಅದು ಎಲ್ಲ ಅಜ್ಜೋರು ಹೇಳಿದರು.
ಹಾ ವಾಟ್ ಮತ್ತ ಏನು ಇದನ್ನ ಬೆನ್ನ ಹತ್ತಿದ ಮೇಲೆ ಅದಕ್ಕೆ
ಮತ್ತು ಬದುಕು ಬಂಗಾರ ಆಯ್ತು ನಾಟಕ ಅಜ್ಜೋರು ಭಾಳ ಒಂದು ಸ್ವಲ್ಪ ಅಜ್ಜೋರ ಮಾತುಗಳು ಹಾಸ್ಯ ಚುಟಾಕಿ ಭಾಳ ಅವರು. ಇವರು ಇವತ್ತೆಲ್ಲ ಹೊಸರು ಬರಬೇಕು ನೀವು ನಾಟಕ ನೋಡಕ, ಬ ಏನೋ ನಮ್ಮ ಶೇಖ್ ಸಾಹೇಬ್ ನಾಟಕ ಇದು ನಮ್ಮ ಗುರುಗಳ ಕಂಪ್ನಿ ಇದು, ಅಂದ್ರೆ ಹಾನಗಲ್ ಕುಮಾರಸ್ವಾಮಿ ಗುರುಗಳು, ಇದು ಗುರುಗಳ ಹೆಸರಿನ ಕಂಪ್ನಿ. ಇವೆಲ್ಲ ನಾಟಕ ನೋಡಿ ಇವತ್ತು ಬದುಕು ಬಂಗಾರ ಆಯ್ತು ನಾಟಕ ನೋಡ್ರಿ, ನೀವೆಲ್ಲ ಬದುಕು ಬಂಗಾರ ಆಯ್ತು ನಾಟಕ ನೋಡಿದ್ರೆ ನಿಮ್ಮ ಬದುಕು ಬಂಗಾರ ಆಗತ್ತೆ ಏನ್ರಿ. ಇಷ್ಟೆಲ್ಲ ಮಾತುಗಳು. ಆಮೇಲೆ ಮುಂದೆ ತದನಂತರ ಆ ಕ್ಯಾಂಪ್ ಆಗಿಂದ ಮತ್ತು ಒಂದು ಸಾಲ ಫಲ ಎಷ್ಟು ತೀರ್ಸಿ ಚೆನ್ನಾಗಿ ಅಲ್ಲಿ ಇಲ್ಲಿ ಎಲ್ಲ ಮುಗಿತು. ಮತ್ತೆ ಸಾಲ, ಮತ್ತೆ ತೊಂದರೆ.
ಹ್ಮ್
ಇಬ್ರು ಕೂಡ ಇಬ್ಬರೇ ಯೋಚನೆ ಮಾಡೋರು, ಏನ್ರಿ ಹಿಂಗಾಯ್ತು ಎಲ್ಲ ಹೆಂಗ್ ಮಾಡ್ಬೇಕು, ಕಷ್ಟ ನಮಗೆ ಬರ್ಲಿಕ್ಕೆ ಇಲ್ಲ. ಆ ಕ್ಯಾಂಪ್ ಮುಗಿಸಿ ಆ ಲೋಕಾಪುರ್ ಕ್ಯಾಂಪ್ ಮಾಡಿದ್ದೆವು, ಎಲ್ಲಿ ಬರ್ಲಿಕ್ಕಾಗಿಲ್ಲ. ಅದಕ್ಕಿಂತ ಮುಂಚೆ ಚಿಂಚೋಳಿ ಕ್ಯಾಂಪ್ ಮಾಡಿದ್ದೆವು.
ಹ್ಮ್
ಆ ಚಿಂಚೋಳಿ ಕ್ಯಾಂಪ್ ಮಾಡಿದಾಗ ಮತ್ತೆ ಬ್ರಾಂಚ್ ಒಂದು ಮಾಡಿದ್ದೆ ನಾನು, ಅಷ್ಟರೊಳಗೇನೆ ಒಂದು ಬ್ರಾಂಚ್ ಕಂಪ್ನಿ ಅಂತ ಮಾಡಿದ್ದೆ.
ಹ್ಮ್
ಇವರು ಚಿಂಚೋಳಿ ಕ್ಯಾಂಪು, ನಂದು ಇಲ್ಲಿ ಇಂಡಿ ಕ್ಯಾಂಪ್ ಬ್ರಾಂಚ್, ಒಬ್ಬ ನಾಗೇಸ್ವಾಮಿ ಅಂತ ಒಳ್ಳೆ ಆಸ್ಪತ್ರೆ ಮಾಡ ಅವ್ನು ತಗೊಂಡು ನಾಗೇಸ್ವಾಮಿ ತಗೊಂಡು ಇಲ್ಲೆಲ್ಲ ಮಾಡಿದ್ದೆವು.
ವೇದಮೂರ್ತಿ ನಾಗೇಶ್ ಕೊಡ್ತಾ
ಮುಂದ ಮುಂದೆ ಒಬ್ರು ಬ್ಯಾಂಕ್ ಮ್ಯಾನೇಜರು ಒಡೆಯರ್ ಅಂತ, ಏನ್ರಿ ಅವ್ರ ಹೆಸರು, ಧನಂಜಯ ಒಡೆಯರ್ ಅಂತ, ಇವರಿಗೆ ಪರಿಚಯ ಆಯ್ತು.
ಧನಂಜಯ್ ಹೌದು, ಕಲಬುರ್ಗಿ
ಹ್ಮ್ ಏ ಇಲ್ಲ ನೀವು ಗುಲ್ಬರ್ಗ ಕ್ಯಾಂಪ್ ಮಾಡ್ರಲ್ಲ ಅಂದ್ರು, ನಾವೆಲ್ಲ ಹೆಲ್ಪ್ ಮಾಡೋಣ ಅಂದ್ರು.
ಗುಲ್ಬರ್ಗ ಕ್ಯಾಂಪ್ ಮಾಡಬೇಕು ಅನ್ನೋ ಆಸೆ ನಮಗೆ ಬಹಳ ವರ್ಷದಿಂದ ಇತ್ತು, ಕೂಡೇ ಬಂದಿದ್ದಿಲ್ಲ ನಮಗೆ ಕಾಲ.
ಇತ್ತು, ಅವ್ರು ಮಾಡಂದ್ರು, ಕೂಡಿ ಬಂದಿದ್ದಿಲ್ಲ.
ಹಾ
ಅಷ್ಟೊತ್ತಿಗೆ ನಾನು ನಾಟಕ ಅಕಾಡೆಮಿಯ ಸದಸ್ಯ ಆದೆ.
ಹಾ ಎಸ್, ನಾಟಕ ಅಕಾಡೆಮಿ.
ಸದಸ್ಯ ಆಗಿದ್ದೆ, ಅಲ್ಲಿಗೆ ಬಂದೆ ನಾಟಕ ಅಕಾಡೆಮಿ ಏನ ಸದಸ್ಯ.
ಇಲ್ಲಿಗೆ ಭಾಗ ಐದನ್ನು ಮುಕ್ತಾಯ ಮಾಡ್ತೇನೆ. ಪರ್ಟಿಕ್ಯುಲರ್ಲಿ ನಮಗೆ ಮುಖ್ಯವಾಗಿರ್ತಕ್ಕಂಥ ವಿಷಯಗಳು ಭಾಗ ಆರರಲ್ಲಿ ಸಿಗ್ತವೆ.